Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇರುವಂತಹ ಒಂದು ವೀಡಿಯೋಸ್ಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು ಅಥವಾ ತಮ್ಲೇನ್ಗಳಾಗಿರ್ಬೋದು, ಬೇರೆ ಒಂದು ಯೂಟ್ಯೂಬರ್ ಏನಾದರೂ ನಮ್ಮ ಪರ್ಮಿಷನ್ ಇಲ್ದೇ ಯೂಸ್ ಮಾಡ್ಕೊತಿದ್ದಾರೆ ಅಂತ ಅಂತು ಅಂದರೆ ನೀವು ಅದನ್ನು ಕಾಪಿರೈಟ್ ಕೊಟ್ಟು ಅವರ ಒಂದು ಚಾನಲಿಂದ ನಿಮ್ಮ ಒಂದು ಕಂಟೆಂಟ್ ಏನಿದೆ ಅದನ್ನು ರಿಮೂವ್ ಮಾಡಿಸ್ಬೋದು. ಸೊ ಹಾಗಾಗಿ ನಾನು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ನಮ್ಮ ಒಂದು ವಿಡಿಯೋಸ್, ಫೋಟೋಸ್ ಲೈಕ್ ತಮ್ಮೇಲ್ಸ್ ಇದನ್ನೆಲ್ಲ ಬೇರೆ ಒಂದು ಯೂಟ್ಯೂಬರ್ಸ್ ಯೂಸ್ ಮಾಡ್ಕೊಂಡಿದ್ದಾರೆ ಅಂದರೆ ಅದನ್ನು ಯಾವ ರೀತಿ ಕಾಪಿರೈಟ್ ಕೊಟ್ಟು ರಿಮೂವ್ ಮಾಡಿಸೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋನ ನೀವ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನೀವು ನಿಮ್ಮ ಒಂದು ಮೊಬೈಲ್ನಲ್ಲಿರುವಂತಹ ಕ್ರೋಮ್ ಬ್ರೌಸರ್ ಅಪ್ಲಿಕೇಶನ್ನ ಓಪನ್ ಮಾಡ್ಕೊಳ್ಳಿ. ಸೊ ನಾನಿವತ್ತು ಬಂದು ಮೊಬೈಲ್ನಲ್ಲೇ ಯಾವ ರೀತಿ ಒಂದು ಬೇರೆ ಒಂದು ಯೂಟ್ಯೂಬ್ ಚಾನಲ್ಗೆ ಕಾಪಿರೈಟ್ ಕೊಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಇದೇ ಮೆಥಡ್ನ ಸಿಸ್ಟಮಲ್ಲೂ ಕೂಡ ಟ್ರೈ ಮಾಡ್ಬೋದು. ಬೆಟರ್ ನಾನು ಸಜೆಸ್ಟ್ ಮಾಡೋದು ಕೂಡ ಸಿಸ್ಟಮ್ ಯೂಸರ್ಸು ದಯವಿಟ್ಟು ಸಿಸ್ಟಮಲ್ಲೇ ಇದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಯಾಕಂದರೆ ಸಿಸ್ಟಮಲ್ಲಿ ಎಲ್ಲ ಆಪ್ಷನ್ಸು ಕೂಡ ತುಂಬ ಚೆನ್ನಾಗಿ ಓಪನ್ ಆಗುತ್ತೆ. ಸೊ ನಿಮಗೂ ಕೂಡ ಆಪ್ರೇಟ್ ಮಾಡೋದಕ್ಕೆ ಈಸಿ ಅನಿಸುತ್ತೆ. ಸೊ ಮೊಬೈಲಲ್ಲಾದರೆ ಸ್ವಲ್ಪ ಕಷ್ಟ, ಒಂದೊಂದು ಆಪ್ಷನ್ಸು ತುಂಬ ಸಣ್ಣ ಕಾಣಿಸ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾವು ಝೂಮ್ ಮಾಡಿಕೊಂಡು ಓಪನ್ ಮಾಡ್ಕೊಂಡು ನೋಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ. ಬೆಟರ್ ಅಂದರೆ ಸಿಸ್ಟಮ್ ಇರೋರು ದಯವಿಟ್ಟು ಸಿಸ್ಟಮಲ್ಲೇ ಇದನ್ನು ಓಪನ್ ಮಾಡಿಕೊಂಡು ಟ್ರೈ ಮಾಡಿ ಅಂತ ಹೇಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ಭಾಳಷ್ಟು ಜನ ನನ್ನ ಹಾಗೆ ಒಂದು ಯೂಟ್ಯೂಬ್ ಚಾನಲ್ನ ಶುರು ಮಾಡಿರ್ತಾರೆ ಅಂತ ಹೇಳ್ಬೋದು. ಸೊ ಒಂದು ಯೂಟ್ಯೂಬ್ ಚಾನಲ್ ನಾವು ಶುರು ಮಾಡಿದ್ದೀವಿ ಅಂದರೆ ಅದರಲ್ಲಿ ಮೇನ್ ಬರೋದೇ ಮಾನಿಟೇಷನ್. ಸೊ ನಾವು ಮಾನಿಟೇಷನ್ ಒಂದು ಮಾ ನಮ್ಮ ಒಂದು ಚಾನಲಲ್ಲಿ ಆನ್ ಮಾಡ್ಕೊಂಡ್ವಿ ಅಂದರೆ ಆ ಚಾನಲ್ಗೆ ಒಂದು ವ್ಯಾಲ್ಯೂ ಅಂತ ಹೇಳ್ಬೋದು. ಸೊ ಈ ಒಂದು ಮಾನಿಟೇಷನ್ಗಾಗಿ ತುಂಬ ಜನ ತುಂಬಾ ಎಫರ್ಟ್ ಹಾಕಿರ್ತಾರೆ ಅಂತ ಹೇಳ್ಬೋದು. ಸೊ ವಿಡಿಯೋಸ್ಗಳು ಮಾಡ್ತಾ ಇರ್ತಾರೆ, ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ತುಂಬ ಕಷ್ಟಪಟ್ಟಿರ್ತಾರೆ. ಆದರೆ ಏನಾಗುತ್ತೆ, ಮಾನಿಟೇಷನ್ ಟೈಮಲ್ಲಿ ತುಂಬ ಜನಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮಾನಿಟೇಷನ್ ರಿಜೆಕ್ಟ್ ಆಗೋದಾಗಿರ್ಬೋದು, ಅಥವಾ ಮಾನಿಟೇಷನಲ್ಲಿ ಸೆಕೆಂಡ್ ಸ್ಟೆಪ್ ಎರರ್ ಬರೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಆಗೋದಾಗಿರ್ಬೋದು, ಇಲ್ಲ ಐಡೆಂಟಿಟಿ ವೆರಿಫಿಕೇಷನ್ ಮಾಡ್ಬೇಕಾದ್ರೆ ಸಮ್ ಇಶ್ಯೂಸ್ಗಳು ಬರೋದಾಗಿರ್ಬೋದು, ಇಲ್ಲ U S tax information fill ಮಾಡೋ ಟೈಮಲ್ಲಿ ತುಂಬಾ ಇಶ್ಯೂಸ್ಗಳು ಬರುತ್ತೆ ಅಂತ ಹೇಳ್ಬೋದು. ಸೊ ಈ ರೀತಿ ನಿಮ್ಗೆ ಏನೇ ಒಂದು ಯೂಟ್ಯೂಬ್ಗೆ ಸಂಬಂಧಪಟ್ಟಂಗೆ ಅಥವಾ ಗೂಗಲ್ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆಗಳಿತ್ತು ಅಂದರೂ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಸೊ ಈ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತು ಅಂದರೆ ನಿಮ್ದು ಏನೇ ಯೂಟ್ಯೂಬ್ ಅಥವಾ ಆ್ಯಡ್ಸೆನ್ಸ್ಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದನ್ನು ಕೂಡ ನಾವು ಸಾಲ್ವ್ ಮಾಡಿಕೊಡ್ತೀವಿ. ತುಂಬ ಅಫೋರ್ಡಬಲ್ ಪ್ರೈಸ್ಗೆ, ರೀಸನಬಲ್ ಪ್ರೈಸ್ಗೆ ನಾವು ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತೀವಿ ಅಂತ ಹೇಳ್ಬೋದು. ಸೊ ಕಾಂಟ್ಯಾಕ್ಟ್ ಮಾಡೋರು ಅಥವಾ ಕಾಲ್ ಮಾಡೋರು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಏಳು ಗಂಟೆ ಒಳಗಡೆ ಕಾಲ್ ಮಾಡಿ. ಸೊ ವಾಟ್ಸಪ್ಪಲ್ಲಿ ನೀವೇನಾದ್ರು ಮೆಸೇಜ್ ಮಾಡ್ತೀನಿ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಅವೈಲೇಬಲ್ ಇರ್ತೀವಿ. ಸೊ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಸಮಸ್ಯೆ ಇದೆ, ಆ್ಯಡ್ಸೆನ್ಸ್ಗೆ ಸಮಸ್ಯೆ ಇದೆ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ಸೊ ಕ್ರೋಮ್ ಓಪನ್ ಮಾಡ್ಕೊಂಡ ನಂತರ ನೀವು ಮೊದಲನೇದಾಗಿ studio dot YouTube dot com ಈ ಒಂದು ವೆಬ್ಸೈಟ್ಗೆ ನೀವು ವಿಸಿಟ್ ಮಾಡ್ಕೊಳ್ಳಿ. ಸೊ ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡ್ಕೊಂಡ ನಂತರ ಸ್ವಲ್ಪ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಲೋಡ್ ಆದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ ಅನ್ನೋದನ್ನು ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಝೂಮ್ ಮಾಡ್ಕೊಂತು ಅಂದರೆ ನಿಮಗೆ ಲೆಫ್ಟ್ ಸೈಡು ಟಾಪ್ನಲ್ಲಿ ಒಂದು ತ್ರೀ ಲೈನ್ ಕಾಣಿಸ್ತಾ ಇರ್ಬೋದು. ಸೊ ಈ ಒಂದು ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂತು ಅಂದರೆ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ರ ಕಾಪಿ ರೈಟ್ ಅಂತ ಇದೆ. ಸೊ ನೀವು ಏನಾದ್ರು ಸಿಸ್ಟಮಲ್ಲಿ ಓಪನ್ ಮಾಡ್ಕೊಂಡಿತ್ತು ಅಂದರೂ ಕೂಡ ಅಷ್ಟೇ, ಸೇಮ್ ಲೆಫ್ಟ್ ಸೈಡ್ನಲ್ಲೇ ನಿಮಗೆ ಈ ಒಂದು ಕಾಪಿ ರೈಟ್ ಆಪ್ಷನ್ ಕಾಣುತ್ತೆ. ಇದನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಸ್ವಲ್ಪ ಲೋಡ್ ಆಗುತ್ತೆ, ವೆಯ್ಟ್ ಮಾಡಿ. ಸೊ ಲೋಡ್ ಆದ ನಂತರ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಬಂದ ನಂತರ ಸೊ ನಿಮ್ಮ ಒಂದು ಮೊಬೈಲ್ ಸ್ಕ್ರೀನ್ ಹಾಗೆ ಝೂಮ್ ಮಾಡ್ಕೊಳ್ಳಿ. ಸೊ ಝೂಮ್ ಮಾಡ್ಕೊಂತು ಅಂದರೆ ನಿಮಗಿಲ್ಲಿ ಟೋಟಲ್ ಆಗಿ ಒಂದು ನಾಲ್ಕು ರೀತಿ ಆಪ್ಷನ್ಸ್ಗಳನ್ನೋದು ನೋಡೋದಕ್ಕೆ ಕಾಣಿಸ್ತಾ ಇರ್ಬೋದು. ಸೊ ಏನೇನು ಆಪ್ಷನ್ಸ್ ಅಂತ ನಾನು ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲನೇದಾಗಿ ಬಂದು ಮ್ಯಾಚಸ್ ಅಂತ ಇದೆ. ಮ್ಯಾಚಸ್ ಅಂದರೆ ಸೊ ಇವಾಗ ಯಾರೋ ನಿಮ್ಮ ಚಾನಲ್ನಿಂದ ವೀಡಿಯೋನ ಆಗಿರ್ಬೋದು ಅಥವಾ ತಂಬ್ಲೈನ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಏನಾದರೂ ಬೇರೆ ಒಂದು ಯೂಟ್ಯೂಬರ್ಸ್ ಏನಾದರೂ use ಮಾಡಿಕೊಂಡ್ರು ಅಂದರೆ ಅದೇನಾದರೂ ಯೂಟ್ಯೂಬ್ ಸರ್ವರ್ಗೆ ಡಿಟೆಕ್ಟ್ ಆಯಿತು, ಗೊತ್ತಾಯಿತು ಆಲ್ಗೊರಿದಮ್ಗೆ ಅಥವಾ ಸರ್ವರ್ಗೆ ಅಂದರೆ ಸೊ ಇಲ್ಲಿ ಮ್ಯಾಚಸ್ ಆಪ್ಷನಲ್ಲಿ ತೋರಿಸುತ್ತೆ. ಸೊ ಈ ಥರ ವಿಡಿಯೋ use ಮಾಡ್ಕೊಂಡಿದ್ದಾರೆ, ಸೊ ಇಷ್ಟು ನಿಮಿಷ ಇಷ್ಟು ಸೆಕೆಂಡ್ಸ್ use ಮಾಡ್ಕೊಂಡಿದ್ದಾರೆ ಅನ್ನೋದು ಕಂಪ್ಲೀಟ್ ಡಾಟಾ ಅನ್ನೋದು ನಿಮಗಿಲ್ಲಿ ತೋರಿಸುತ್ತೆ ಅಂತ ಹೇಳ್ಬೋದು. ಇದು ಮ್ಯಾಚಸ್ ಆಪ್ಷನ್ ಅಂತ ಹೇಳ್ಬೋದು. ಇಲ್ಲ ನೆಕ್ಸ್ಟು ರಿಮೂವಲ್ ರಿಕ್ವೆಸ್ಟ್ ಅಂತ ಇದೆ. ಇದೇನಪ್ಪ ಅಂತ ನೀವು ಕೇಳ್ಬೋದು. ಇದೇನಪ್ಪ ಅಂದರೆ ನೀವು ಏನು ರಿಮೂವ್ ಮಾಡೋದಕ್ಕೆ ರಿಕ್ವೆಸ್ಟ್ ಕೊಟ್ಟಿರ್ತೀರ, ಸೊ ಅದ್ರದ್ದು ಡೀಟೇಲ್ಸ್ ಅನ್ನೋದು ಇಲ್ಲಿ ಶೋ ಆಗುತ್ತೆ ಅಂತ ಹೇಳ್ಬೋದು. ಸೊ ಜೊತೆಗೆ ನೆಕ್ಸ್ಟ್ ಮೂರನೇ ಒಂದು ಆಪ್ಷನ್ ಬಂದು ಮೆಸೇಜಸ್ ಅಂತ ಇದೆ. ಮೆಸೇಜಸ್ ಏನಪ್ಪ ಅಂದರೆ ಲೈಕ್ ನೀವು ರಿಕ್ವೆಸ್ಟ್ ಮಾಡ್ಕೊಬೋದು, ಈ ರೀತಿ ನಾನೊಂದು ವಿಡಿಯೋ ನೀವು use ಮಾಡ್ಕೊಂಡಿದ್ದೀರಾ, ಸೊ ದಯವಿಟ್ಟು ಅದನ್ನು ಡಿಲೀಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ನೆಕ್ಸ್ಟ್ ನಿಮ್ಮ ಒಂದು ಚಾನಲ್ಗೆ ನಾನು ಕಾಪಿರೈಟ್ ಕೊಡ್ತೀನಿ ಅಂತ ನೀವೊಂದು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಬೋದು. ಆ ಕ್ರಿಯೇಟರ್ಗೆ ಒಂದು ತಿಳಿಸ್ಬೋದು, ಈ ಥರ ಇದೆ ಹಿಂಗೆ ಡಿಲೀಟ್ ಮಾಡ್ಕೊಳ್ಳಿ ಅಂತ. ಸೊ ಈ ಥರ ತಿಳಿಸೋದ್ರಿಂದ ಅವ್ರ ಚಾನಲ್ಲು ಕೂಡ ನೀವು ಸೇವ್ ಮಾಡ್ದಂಗೆ ಆಗುತ್ತೆ. ಸೊ ಇದೊಂದು ನಿಮಗೆ ಆಪ್ಷನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟು ಆರ್ಚಿವ್ಡ್ ಅಂತ ಇದೆ. ಆರ್ಚಿವ್ಡ್ ಏನಪ್ಪ ಅಂದರೆ ಲೈಕ್ ಏನಾದರೂ ಈ ಮ್ಯಾಚ್ ಟೂಲಲ್ಲಿ ಇರೋವಂಥದ್ದು ಏನಾದರೂ ಕಂಟೆಂಟ್ ನೀವು ಕಾಪಿ ಕಾಪಿರೈಟ್ ಕೊಡೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಅದನ್ನು ಆರ್ಚಿವ್ಡ್ಗೂ ಕೂಡ ಹಾಕ್ಬೋದು. ಆರ್ಚಿವ್ಡ್ಗೆ ಹಾಕಿದ್ರೆ ಅದು ಹೈಡ್ ಆಗಿರುತ್ತೆ. ಸೊ ಅಂದರೆ ಈ ಆಪ್ಷನಲ್ಲಿ ತೋರಿಸ್ತಾ ಇರುತ್ತೆ. ಸೊ ನಿಮಗೆ ಕಾಪಿರೈಟ್ ಕೊಡೋದಕ್ಕಾಗಿರಲಿ ಅಥವಾ ಒಂದು ಏನೋ ಒಂದು ಆ್ಯಕ್ಟಿವಿಟೀಸ್ಗಳು ಇದು ಮಾಡೋದಕ್ಕೆ ಆಗೋದಿಲ್ಲ. ಸೊ ಆರ್ಚಿವಲ್ಲಿರುತ್ತೆ. ಸೊ ಹಂಗಂತ ನೀವು ಅದನ್ನು ಪರ್ಮನೆಂಟಾಗಿ ಇದು ಮಾಡೋಕ್ಕಾಗಲ್ಲ ಅಂತಲ್ಲ, ಆರ್ಚಿವಿಂದ ಮತ್ತೆ ನೀವು ಮ್ಯಾಚಸ್ ಆಪ್ಷನಿಗೂ ತರ್ಬೋದು. ಬಟ್ ಪದೇ ಪದೇ ಇಲ್ಲಿ ಶೋ ಆಗೋದು ಬೇಡ ಅಂದರೆ ನೀವು ಇಲ್ಲಿ ಆರ್ಚಿವ್ಗೆ ಹಾಕಿದ್ರೆ ಮುಗೀತು. ಸೊ ಆರ್ಚಿವಲ್ಲಿ ಇರುತ್ತೆ. ಸೊ ಈ ರೀತಿ ಒಂಥರ ಹೈಡ್ ಮಾಡ್ದಂಗೆ ಅಷ್ಟೇ. ಸೊ ಇದು ಇದಿಷ್ಟು ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಾನಿವಾಗ ಒಂದು ಹೊಸ್ದಾಗಿ ಇಲ್ಲಿ ಯಾವುದೇ ರೀತಿ ಮ್ಯಾಚಸ್ ಆಪ್ಷನಲ್ಲಿ ನಂದು ನಮ್ಮ ಒಂದು ವಿಡಿಯೋ ಇಲ್ಲಿ ಶೋ ಆಗ್ತಾ ಇಲ್ಲ. ಬಟ್ ಆದರೆ ನಮ್ಮ ವಿಡಿಯೋನ ಯಾರೋ ಒಬ್ಬರು use ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನು ಆ ಒಂದು ಚಾನಲ್ಗೆ ಕಾಪಿರೈಟ್ ಕೊಡಬೇಕಾಗಿದೆ. ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತೀನಿ, ರಿಮೂವಲ್ ರಿಕ್ವೆಸ್ಟ್ ಅಂತ ಇದೆ ನೋಡಿ ಸೆಕೆಂಡ್ ಆಪ್ಷನ್ನು. ಸೊ ಇದನ್ನು ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಕೂಡ ಅಷ್ಟೇ ಮ್ಯಾಚಸಲ್ಲೇ ಕಾಣಿಸ್ತು ಅಂದರೆ ಸೊ ಮ್ಯಾಚಸಲ್ಲೇ ನೀವು ಡೈರೆಕ್ಟಾಗಿ ಕಾಪಿರೈಟ್ ಕೊಡ್ಬೋದು. If in case ಕಾಣಿಸ್ತಿಲ್ಲ ಅಂದರೆ ಇಲ್ಲಿ ರಿಮೂವಲ್ ರಿಕ್ವೆಸ್ಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ನೋಡ್ತಾ ಇದ್ರೆ ನಾನಿಲ್ಲಿ ಆಲ್ರೆಡಿ ಎರಡು ವೀಡಿಯೋಸ್ಗೆ ಕಾಪಿರೈಟ್ ಅನ್ನೋದನ್ನು ಕೊಟ್ಟಿದ್ದೀನಿ. ಸೊ ಅದು ಆ್ಯಕ್ಟಿವ್ ಕೂಡ ಆಗಿದೆ ಅಂತ ಹೇಳ್ಬೋದು. ಸೊ ಸ್ಟೇಟಸ್ ಕೂಡ ತೋರಿಸ್ತಾ ಇದೆ. ಸೊ ಕಾಪಿರೈಟ್ದು ಒಂದು ಆ್ಯಕ್ಟಿವ್ ಸ್ಟೇಟಸ್ ಅನ್ನೋದು ತೋರಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಇದೇ ರೀತಿ ನೀವು ಕೂಡ ಆ ಒಂದು ಕಾಪಿರೈಟ್ ಅನ್ನೋದನ್ನು ಕೊಡಬೇಕಾಗುತ್ತೆ. ಸೊ ಇದು ಆ್ಯಕ್ಚುಲಿ ಇದು ಯಾವುದೇ ರೀತಿ ನನ್ನ ಚಾನಲ್ ಅಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ ಚಾನಲ್ ನಾನು ಇದು ಹ್ಯಾಂಡಲ್ ಮಾಡ್ತಾ ಇರೋದು. ಸೊ ಹಾಗಾಗಿ ನಾನು ನಿಮಗೆ ಒಂದು ವಿಡಿಯೋ ಕಂಟೆಂಟ್ ಕೂಡ ಮಾಡಿ ನಿಮಗೆ ತಿಳಿಸ್ಬೋದು ಅನ್ನೋಕ್ಕೋಸ್ಕರ ನಾನಿಲ್ಲಿ ಟ್ರೈ ಮಾಡ್ತಾ ಇರೋದು. ಸೊ ನೆಕ್ಸ್ಟು ರೈಟ್ ಸೈಡು ಟಾಪ್ನಲ್ಲಿ ನಿಮಗೆ ನ್ಯೂ ರಿಮೂವಲ್ ರಿಕ್ವೆಸ್ಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ನಂತರ ಸೊ ಹೊಸ್ದಾಗಿ ನೀವೇ ಮ್ಯಾನ್ಯುವಲ್ ಆಗಿ ಒಂದು ಕಾಪಿರೈಟ್ ಕೊಡೋದಕ್ಕೆ ಆಪ್ಷನ್ಸ್ ಅನ್ನೋದು ತೋರಿಸುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ನೀವು ವಿಡಿಯೋ ರಿಕ್ವೆಸ್ಟ್ ಫಾರ್ ರಿಮೂವಲ್ ಅಂತ ಇದೆ. ಸೊ ಇಲ್ಲಿ ನೀವು ವಿಡಿಯೋನ ಆ್ಯಡ್ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ವಿಡಿಯೋ ಮತ್ತು ಬೇರೆ ಯಾರು ನಿಮ್ಮ ಒಂದು ವಿಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ಅಥವಾ ಥಂಬ್ನೇಲ್ಗಳಾಗಿರ್ಬೋದು ಯಾರು use ಮಾಡ್ಕೊಂಡಿದ್ದಾರೋ ಸೊ ಅವರ ಒಂದು ಡೀಟೇಲ್ಸ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನೀವು ಇಲ್ಲಿ ಆ್ಯಡ್ ವಿಡಿಯೋ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಮೈ ಕಂಟೆಂಟ್ ಅಂತ ಇದೆ, ಜೊತೆಗೆ ಟೈಪ್ಸ್ ಆಫ್ ವರ್ಕ್ ಅಂತ ಇದೆ. ಸೊ ಇಲ್ಲಿ ಸೆಲೆಕ್ಟ್ ಅಂತ ಇದೆ ನೋಡಿ, ಈ ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಸಾಕಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ಇದರಲ್ಲಿ ನಿಮ್ಮದು ಏನು ಕಂಟೆಂಟ್ ಇದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ವಿಡಿಯೋ ಆಗಿರ್ಬೋದು, ಆಡಿಯೋ ಆಗಿರ್ಬೋದು, ಅಥವಾ ನಾನ್ ಮ್ಯೂಸಿಕಲ್ ಆಡಿಯೋ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಅಥವಾ ವರ್ಕ್ ಅಂದರೆ ರೈಟ್ ಆ್ಯಂಡ್ ವರ್ಕ್ ಅಂತ ಇದೆ, ವರ್ಕ್ ರಿಲೇಟೆಡ್ ಆಗಿರ್ಬೋದು, ಅಥವಾ ಪರ್ಫಾರ್ಮಿಂಗ್ ಆ್ಯಕ್ಟ್ ಆರ್ಟ್ಸ್ ಅಂತ ಇದೆ ಅದಾಗಿರ್ಬೋದು, ಅಥವಾ ಅದರ್ಸು. ಸೊ ನಿಮ್ಮದು ಏನು ಕಂಟೆಂಟ್ use ಮಾಡ್ಕೊಂಡಿದ್ದೀರೋ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ವೀಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಸಬ್ ಕ್ಯಾಟಗರಿ ಅಂತ ಇದೆ. ಸೊ ಸಬ್ ಕ್ಯಾಟಗರಿಲಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಸೊ ವಿಡಿಯೋ, ಇಂಟರ್ನೆಟ್ ವಿಡಿಯೋ ಏನಾದರೂ use ಮಾಡ್ಕೊಂಡಿದ್ದಾರಾ, ಅಥವಾ ಮೂವೀಸ್ ರಿಲೇಟೆಡ್ ನೀವು ಕಾಪಿರೈಟ್ ಕೊಡ್ತಾಯಿದ್ದೀರಾ, T V episode related copyright ಕೊಡ್ತಾಯಿದ್ದೀರಾ, ಸ್ಪೋರ್ಟ್ಸ್ ಪಾಡ್ಕ್ಯಾಸ್ಟ್ ಬ್ರಾಡ್ಕ್ಯಾಸ್ಟ್ ಬಗ್ಗೆ ಏನಾದರೂ ಕಾಪಿರೈಟ್ ಕೊಡ್ತಾ ಇದ್ದೀರಾ, ಲೈವ್ ಸ್ಟ್ರೀಮ್ ಬಗ್ಗೆ ಕಾಪಿರೈಟ್ ಕೊಡ್ತಾ ಇದ್ದೀರಾ, ಅಥವಾ other types of videos related copyright ಕೊಡ್ತಾ ಇದ್ದೀರಾ ಅಂತ ಕೇಳುತ್ತೆ. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಮೂವಿ ರಿಲೇಟೆಡು ನಾನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ, because ಇದು ಮೂವಿ ಪರ್ಪಸ್ ಆಗಿರೋದ್ರಿಂದ ನಾನು ಕಾಪಿರೈಟ್ ಕೊಡ್ತಾ ಇರೋದು. ಸೊ ಅದರಿಂದ ಮೂವಿ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. Next source of my content ಅಂತ ಇದೆ, ಅಂದರೆ ಯಾವುದ್ರ ಮುಖಾಂತರ ನೀವು ಕಾಪಿರೈಟ್ ಕೊಡ್ತಾ ಇದ್ದೀರಾ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ನೀವೇನು ಮಾಡಬೇಕು, ಫ್ರಮ್ my YouTube channel ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. So from other YouTube channel I legally represent ಅಂತ ಇದೆ. ಇದೇನಪ್ಪ ಅಂದರೆ ನಿಮ್ಮ ಚಾನಲ್ ಬಿಟ್ಟು ಬೇರೆ ಒಂದು ಚಾನಲ್ ಥ್ರೂ ನೀವು ಯಾರು ಕಾಪಿರೈಟ್ ಕೊಡ್ತಾ ಇತ್ತು ಅಂದರೆ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. If in case ನಿಮ್ಮ ಚಾನಲಲ್ಲಿ ನೀವು ಕಾಪಿರೈಟ್ ಕೊಡ್ತಾ ಇದ್ದೀರಾ ಅಂದರೆ ಮೊದಲನೇ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Next from outside of YouTube ಅಂತ ಇದೆ, ಅಂದರೆ ಯೂಟ್ಯೂಬ್ ಬಿಟ್ಟು ಹೊರಗಡೆಯಿಂದ ಏನಾದರೂ ಕಾಪಿರೈಟ್ ಕೊಡ್ತಾ ಇತ್ತು ಅಂದರೆ ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಬೋದು. ಸೊ ನೆಕ್ಸ್ಟು ನಾನಿಲ್ಲಿ ಮೊದಲನೇ ಆಪ್ಷನ್ನೇ ಸೆಲೆಕ್ಟ್ ಮಾಡ್ಕೊತೀನಿ, ಫ್ರಮ್ my YouTube channel ಅಂತ ಇದೆ. ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನೀವಿಲ್ಲಿ ನಿಮ್ಮ ಒಂದು ವಿಡಿಯೋ ಲಿಂಕ್ನ ನೀವಿಲ್ಲಿ ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ನಾನಿವಾಗ ವಿಡಿಯೋ ಲಿಂಕ್ನ ಪ್ರೊವೈಡ್ ಮಾಡಿ ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ವಿಡಿಯೋ ಲಿಂಕ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಮಾಡ್ಕೊಂಡ ನಂತರ next location of integration content ಅಂತ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ವಿಡಿಯೋ ಯಾವ ಇದರಲ್ಲಿ ತೊಗೊಂಡಿದ್ದಾರೆ ಅಂತ ಕೇಳ್ತಿದ್ದಾರೆ. ಸೊ ನೀವಿಲ್ಲಿ ಏನು ಮಾಡಬೇಕು, ಎಂಟೈರ್ ವೀಡಿಯೋನಾದ್ರು ಸೆಲೆಕ್ಟ್ ಮಾಡ್ಕೋಬೋದು, ಅಥವಾ ಟೈಮ್ ಸ್ಟ್ಯಾಂಪ್ ಅಂದರೆ ಏನಾದರೂ ಒಂದು ಮಧ್ಯದಲ್ಲೆಲ್ಲಾದರೂ ನಿಮ್ಮ ವೀಡಿಯೋದಲ್ಲಿ ಯೂಸ್ ಮಾಡ್ಕೊಂಡಿತ್ತು, ಇಲ್ಲ ಎಂಟೈರ್ ವೀಡಿಯೋ ಯೂಸ್ ಮಾಡ್ಕೊಂಡಿತ್ತು. ಸೊ ಈ ಥರ ನೀವು ಮಧ್ಯೆ ಎಲ್ಲೋ ಒಂದು ಕಡೆ ಅವರು ಅವ್ರ ವೀಡಿಯೋದಲ್ಲಿ ಯೂಸ್ ಮಾಡ್ಕೊಂಡಿತ್ತು ನಿಮ್ಮ ಕಂಟೆಂಟ್ ಅಂದರೆ ಸೊ ಆ ಟೈಮಿಂಗ್ಸ್ನು ಕೂಡ ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನನ್ನ ಒಂದು ವಿಚಾರದಲ್ಲಿ ನೋಡೋದಾದರೆ ಎಂಟೈರ್ ವೀಡಿಯೋ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾನಿಲ್ಲಿ ಎಂಟೈರ್ ವೀಡಿಯೋ ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ನೀವಿಲ್ಲಿ ಏನು ಮಾಡಬೇಕು, ಅದರ್ ಅಂದರೆ ಯಾರು ವಿಡಿಯೋ ಯೂಸ್ ಮಾಡ್ಕೊಂಡಿದ್ದಾರೋ ಅವರ ಒಂದು ಚಾನಲ್ದು ಇಲ್ಲಿ ಲಿಂಕ್ ಹಾಕಬೇಕಾಗುತ್ತೆ. ಸೊ ನಾನಿವಾಗ ಅವರ ಒಂದು ಚಾನಲ್ದು ವಿಡಿಯೋ ಲಿಂಕ್ನ ನಾನಿಲ್ಲಿ ಅಪ್ಡೇಟ್ ಮಾಡ್ತೀನಿ. ನೀವು ಕೂಡ ಅಷ್ಟೇ ಇಲ್ಲಿ ವಿಡಿಯೋ ಲಿಂಕ್ ಹಾಕಬೇಕು, ಚಾನಲ್ ಲಿಂಕ್ ಹಾಕೋಕೆ ಹೋಗಬೇಡಿ. ಇಲ್ಲಿ ಪ್ರತಿ ಬಾರಿ ವಿಡಿಯೋ ಲಿಂಕು ಅಥವಾ ಪೋಸ್ಟ್ ಲಿಂಕು, ತಂಬ್ಲೈನ್ ಲಿಂಕು ಅದ್ರದ್ದೇ ಹಾಕಬೇಕಾಗುತ್ತೆ. ತಂಬ್ಲೈನ್ ಅಂದರೆ ಒಂದು ವಿಡಿಯೋದಲ್ಲಿ ಹಾಕಿದ್ದಾರೆ ಅಂದರೆ ಅದು ಟೈಮಿಂಗ್ಸ್ನ ಮೆನ್ಷನ್ ಮಾಡಿಬಿಟ್ಟು ಟೈಮ್ ಸ್ಟ್ಯಾಂಪ್ನ ಹಾಕ್ಬಿಟ್ಟು, ಸೊ ಈ ಜಾಗದಲ್ಲಿ ನಂದು ತಂಬ್ಲೈನ್ ಯೂಸ್ ಮಾಡಿದ್ದಾರೆ, ಇಲ್ಲ ಈ ಜಾಗದಲ್ಲಿ ಆಡಿಯೋ ಯೂಸ್ ಮಾಡಿದ್ದಾರೆ, ಇಲ್ಲ ಈ ಜಾಗದಲ್ಲಿ ನಾನು ವಿಡಿಯೋ ಯೂಸ್ ಮಾಡಿದ್ದಾರೆ ಅಂತ ನೀವು ಒಂದು ಟೈಮಿಂಗ್ಸ್ನ ಮೆನ್ಷನ್ ಮಾಡಿ ಅವ್ರ ವಿಡಿಯೋ ಲಿಂಕು ನಿಮ್ಮ ವಿಡಿಯೋ ಲಿಂಕು ಎರಡನ್ನೂ ಕೂಡ ಅಪ್ಡೇಟ್ ಮಾಡಬೇಕಾಗುತ್ತೆ. ಓಕೆ, ಸೊ ನಾನಿವಾಗ ಬೇರೆಯವ್ರದ್ದು ಒಂದು ಚಾನಲ್ದು ವಿಡಿಯೋ ಲಿಂಕ್ನ ನಾನಿಲ್ಲಿ ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಬೇರೆಯವ್ರ ಚಾನಲ್ದು ವಿಡಿಯೋ ಲಿಂಕ್ನು ಕೂಡ ಹಾಕಿದ್ದೀನಿ. ಸೊ ನೆನಪಿರಲಿ, ನೀವು ಒರಿಜಿನಲ್ ವಿಡಿಯೋ ಏನು ಲಿಂಕ್ ಕೊಟ್ಟಿರ್ತೀರೋ ಅದೇ ಕ್ಕೆ ಸಂಬಂಧಪಟ್ಟಂಗೆ ನೀವು ಬೇರೆಯವ್ರ ಚಾನಲ್ದು ವಿಡಿಯೋ ಲಿಂಕ್ನು ಕೂಡ ಕೊಡಬೇಕಾಗುತ್ತೆ. ಆಮೇಲೆ ಒರಿಜಿನಲ್ ವಿಡಿಯೋನೇ ಬೇರೆ ಇದೆ, ನೀವು ಕೊಟ್ಟಿರೋ ಬೇರೆಯವ್ರ ಚಾನಲ್ ವಿಡಿಯೋ ಲಿಂಕೇ ಬೇರೆ ಇದೆ ಅಂದರೆ ಅದು ತಗೊಳ್ಳೋದಿಲ್ಲ, ರಿಜೆಕ್ಟ್ ಮಾಡ್ತಾರೆ. ಸೊ ಮ್ಯಾನ್ಯಲ್ ಆಗಿ ಯೂಟ್ಯೂಬ್ ಅವ್ರು ರಿವ್ಯೂ ಮಾಡೋದ್ರಿಂದ ಸೊ ಪ್ರತಿಯೊಂದು ಡೀಟೇಲ್ಸು ಇಂಚಿಂಚು ಕೂಡ ಚೆಕ್ ಮಾಡಿಬಿಟ್ಟೆ ಕಾಪಿರೈಟ್ ಕೊಡೋ ಅಂಥದ್ದು. ಸೊ ಕಾಪಿರೈಟ್ ಅಂದರೆ ಸುಮ್ಮನೆ ಇರಲ್ಲ. ಇನ್ ಕೇಸ್ ನೀವು ಯಾರು ಮಿಸ್ ಆಗಿ ಕಾಪಿರೈಟ್ ಕೊಟ್ಟಿತ್ತು, ಏನೋ ಹೆಚ್ಚು ಕಮ್ಮಿಯಾಗಿ ಏನಾದರೂ ಕಾಪಿರೈಟ್ ಕೊಟ್ಟಿತ್ತು, ನಿಮ್ಮ ಕಡೆಯಿಂದ ತಪ್ಪಿಟ್ಕೊಂಡು ನೀವು ಕಾಪಿರೈಟ್ ಕೊಟ್ಟಿತ್ತು ಅಂದರೆ ಆಪೋಸಿಟ್ ಅವರು ನಿಮ್ಮ ಮೇಲೆ ಡಿಫೆನ್ಸ್ ಮಾಡ್ಬೋದು. ಆಮೇಲೆ ಲೀಗಲಾಗೂ ಕೂಡ ನಿಮ್ಮ ಮೇಲೆ ಅವರು ಆ್ಯಕ್ಷನ್ಸ್ ತಗೋಬೋದು. ಸೊ ಈ ಥರ ಎಲ್ಲ ಸಮಸ್ಯೆಗಳಿರುತ್ತೆ. ಸೊ ಅದರಿಂದ ನೋಡಿಕೊಂಡು ಬೇರೆ ಒಂದು ಚಾನಲ್ಸ್ಗಳಿಗೆ ಕಾಪಿರೈಟ್ ಕೊಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ಇಲ್ಲಿ ಏನು ಕಂಟೆಂಟ್ ಯೂಸ್ ಮಾಡಿದ್ದಾರೆ ಅದು ಟೈಮ್ ಸ್ಟ್ಯಾಂಪ್ನ ಕೇಳ್ತಾ ಇದ್ದಾರೆ. ಸೊ ಎಲ್ಲಿ ತನಕ ಟ ಯೂಸ್ ಮಾಡ್ಕೊಂಡಿದ್ದಾರೆ ವೀಡಿಯೋನ ಅಂತ. ಸೊ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಅಪ್ಡೇಟ್ ಮಾಡ್ಕೊಬೋದು. ಲೈಕ್ ವೀಡಿಯೋ ಯೂಸ್ ಮಾಡ್ಕೊಂಡಿದ್ದಾರಾ ಅಥವಾ ಟೈಮ್ ಸ್ಟ್ಯಾಂಪು ಲೈಕ್ ಎಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ ಆ ಟೈಮಿಂಗ್ಸ್ ಆದರೂ ಹಾಕ್ಬೋದು, ಇಲ್ಲ ಕಸ್ಟಮ್ ತಂಬ್ಲೇನ್ ಏನಾದರೂ ಯೂಸ್ ಮಾಡ್ಕೊಂಡಿತ್ತು ಅಂದರೆ ಅದನ್ನು ಕೂಡ ನೀವು ಇಲ್ಲಿ ಅಪ್ಡೇಟ್ ಮಾಡ್ಕೊಬೋದು. ಸೊ ನಾನು ಇಲ್ಲಿ ಏನು ಮಾಡ್ತೀನಿ, ವೀಡಿಯೋ ಯೂಸ್ ಮಾಡ್ಕೊಂಡಿದ್ದಾರೆ, ಜೊತೆಗೆ ಎಂಟೈರ್ ವೀಡಿಯೋ ಯೂಸ್ ಮಾಡ್ಕೊಂಡಿದ್ದಾರೆ ಇವರು. ಹಾಗಾಗಿ ನಾನಿಲ್ಲಿ ಎಂಟೈರ್ ವೀಡಿಯೋನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ನೀವು ಇಲ್ಲಿ ಏನು ಮಾಡಬೇಕು, ಆ್ಯಡ್ ಲಿಸ್ಟ್ ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾನು ಒಂದು ಆ್ಯಡ್ ಲಿಸ್ಟ್ ಅನ್ನೋದನ್ನು ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ಇದೇ ರೀತಿ ನೀವು ಬೇಕಾದ್ರೆ ಮಲ್ಟಿಪಲ್ ಒಂದು ಲಿಸ್ಟ್ನು ಕೂಡ ನೀವಿಲ್ಲಿ ಮಾಡ್ಬೋದು. ಇಲ್ಲಿ ಆ್ಯಡ್ ವಿಡಿಯೋ ಅಂತ ಇದೆ ನೋಡಿ, ಹಿಂಗೆ ಕ್ಲಿಕ್ ಮಾಡಿಕೊಂಡು ಮಲ್ಟಿಪಲ್ ಒಂದು ವೀಡಿಯೋಸ್ಗಳನ್ನು ಕೂಡ ಆ್ಯಡ್ ಮಾಡಿ ಒಂದೇ ಸತಿ ನೀವು ಕಾಪಿರೈಟ್ ಕೊಡ್ಬೋದು. ಸೊ ಇದಕ್ಕೂ ಕೂಡ ಅವಕಾಶ ಇರುತ್ತೆ, ಒಂದೇ ಸತಿ ಮಲ್ಟಿಪಲ್ ಚಾನಲ್ಸ್ಗಳಿಗೆ ಅಟ್ ಎ ಟೈಮ್ ನೀವು ಕಾಪಿರೈಟ್ ಕೊಡ್ಬೋದು. ಸೊ ಅದಕ್ಕೂ ಕೂಡ ಆಪ್ಷನ್ಸ್ ಇರುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟು ಕಾಪಿರೈಟ್ ಓನರ್ ಅಂತ ಇಲ್ಲಿ ಕೇಳ್ತಾ ಇದೆ. ಕಾಪಿರೈಟ್ ಓನರ್ ಡೀಟೇಲ್ಸು ಲೈಕ್ ಅವ್ರ ಅಡ್ರೆಸ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ಲೀಗಲ್ ಆಗಿ ಇನ್ಫಾರ್ಮೇಷನ್ ಅನ್ನೋದನ್ನು ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ. ಸೊ ಮೊದಲನೇದಾಗಿ ಇದು ನೀವು ಯಾರು ಎಲ್ಲಿಂದ ನೀವು ಒಂದು ಕಾಪಿರೈಟ್ ಕೊಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಸೊ ನೀವು ಇಲ್ಲಿ ಬಿಸ್ನೆಸ್ ಪರ್ಪಸ್ಗೋಸ್ಕರ ಅಥವಾ ಕಂಪನಿ ಪರ್ಪಸ್ಸಿಂದ ನೀವು ಕಾಪಿರೈಟ್ ಕೊಡ್ತಾಯಿತ್ತು ಅಂದರೆ ಸೆಕೆಂಡ್ ಒನ್ ಸೆಲೆಕ್ಟ್ ಮಾಡ್ಕೊಬೋದು. ಇಲ್ಲ ಓನ್ ಕ್ರಿಯೇಟಿವಿಟಿ ಇದೆ, ಓನಾಗಿ ನಿಮ್ಮ ಕಡೆಯಿಂದ ನೀವು ಕಾಪಿರೈಟ್ ಕೊಡ್ತಾ ಇದ್ದೀರಾ ಅಂದರೆ ಸೊ ಫಸ್ಟ್ ಒನ್ನ ನೀವು ಸೆಲೆಕ್ಟ್ ಮಾಡ್ಕೊಬೋದು. ಸೊ ಇಲ್ಲಿ ನಾನು my self ಅಂತ ಕೊಡ್ತೀನಿ, because ಇದು ಓನ್ ಒಂದು ಯೂಟ್ಯೂಬ್ ಚಾನಲ್ ಆಗಿದೆ. ಸೊ ಅವರೇ ಹ್ಯಾಂಡಲ್ ಮಾಡ್ತಾ ಇರೋದು, ಯಾವುದೇ ರೀತಿ ಕಂಪನಿ ಆಗಿರಲಿ ಅಥವಾ ಆರ್ಗನೈಸೇಷನ್ ಆಗಿರಲಿ ಆಗಿಲ್ಲ. ಸೊ ಇದು ಸ ಅವರು ಒಂದು ಸ್ವಂತವಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡಿರೋದು, ಆದ್ದರಿಂದ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. So next copyright owner name ಅಂತ ಇದೆ. ಇಲ್ಲಿ ಕಾಪಿರೈಟ್ ನೀವು ಓನರ್ ನೇಮ್ನು ಕೂಡ ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. ಲೈಕ್ ನಿಮ್ಮ ವೀಡಿಯೋ ಯೂಸ್ ಮಾಡ್ಕೊಂಡಿತ್ತು ಅಂದರೆ ನಿಮ್ಮ I D ಡಾಕ್ಯುಮೆಂಟ್ಸಲ್ಲಿ ಯಾವ ಥರ ನೇಮ್ ಇದೆಯೋ ಅದೇ ರೀತಿ ನೀವು ಇಲ್ಲಿ ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. ಸೊ ನಾನು ಇದನ್ನೆಲ್ಲ ಬ್ಲರ್ ಮಾಡಿರ್ತೀನಿ because security ರೀಸನ್ಸ್ಗೋಸ್ಕರ. So next ಮೊಬೈಲ್ ನಂಬರ್ ನೀವು ಇಲ್ಲೇ ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. ಸೊ ಮೊಬೈಲ್ ನಂಬರು ನೀವು ಅಪ್ಡೇಟ್ ಮಾಡೋದ್ರಿಂದ ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಸೊ ನೀವು ಯಾರಿಗೆ ಕಾಪಿರೈಟ್ ಕೊಡ್ತಾ ಇದ್ದೀರೋ ಸೊ ಅವ್ರಿಗೆ ಯಾವುದೇ ರೀತಿ ಮೊಬೈಲ್ ನಂಬರ್ ಶೋ ಆಗಲ್ಲ. ಸೊ ಜಸ್ಟು ಈ ಥರ ಒಂದು ಓನರು ನಿಮ್ಮ ಒಂದು ಚಾನಲ್ಗೆ ಈ ಒಂದು ವಿಡಿಯೋ ಸಂಬಂಧವಾಗಿ ಕಾಪಿರೈಟ್ ಕೊಟ್ಟಿದ್ದಾರೆ ಅಂತ ಮೇಲ್ ಕಳಿಸ್ತಾರೆ ಯೂಟ್ಯೂಬ್ ಅವರು. ಸೊ ಇಲ್ಲಿ ಯಾವುದೇ ರೀತಿ ಪರ್ಸ್ನಲ್ ಇನ್ಫಾರ್ಮೇಷನ್ನ ಯೂಟ್ಯೂಬು ಯಾರೊಂದಿಗೂ ಶೇರ್ ಮಾಡ್ಕೊಳ್ಳಲ್ಲ. ಜಸ್ಟು ಏನಾದ್ರು ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ಲೀಗಲಾಗಿ ಆ್ಯಕ್ಷನ್ ತಗೊಳ್ಳೋಕ್ಕೋಸ್ಕರ ಈ ರೀತಿ ಎಲ್ಲ ಡೀಟೇಲ್ಸ್ನು ಕೂಡ ಕೇಳ್ತಾರೆ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೊತೀನಿ. ಸೊ ಅಪ್ಡೇಟ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ಕಂಟ್ರಿ ನಂಬರ್ನ ಅಪ್ಡೇಟ್ ಮಾಡಿ. ಅಂದರೆ ಪ್ಲಸ್ ನೈನ್ ಒನ್ ಅಂತ ಏನಿರುತ್ತೆ ಆ ಕಂಟ್ರಿ ನಂಬರ್ನ ದಯವಿಟ್ಟು ಅಪ್ಡೇಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಮ್ಮ ಇಂಡಿಯನ್ ಕಂಟ್ರಿ ಆಗಿರೋದ್ರಿಂದ ಪ್ಲಸ್ ನೈನ್ ಒನ್ ಬರುತ್ತೆ. ಸೊ ಅದರಿಂದ ಅದು ಅಪ್ಡೇಟ್ ಮಾಡಲೇಬೇಕು ಕಂಪಲ್ಸರಿ. ಓಕೆ, ಸೊ ನೆಕ್ಸ್ಟು ಅದಾದ ನಂತರ ನಿಮಗೆ ಕ ಅದ್ರ ಕೆಳಗಡೆ ಪ್ರೈಮರಿ ಇಮೇಲ್ ಅಂತ ಇದೆ. ಇದು ಆಟೋಮೆಟಿಕ್ಕಾಗಿ ತೊಗೊಂಡಿರುತ್ತೆ. ಸೊ ಇದೇನು ಚೇಂಜಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಚೇಂಜಸ್ ಕೂಡ ಮಾಡಬೇಡಿ ಅಂತಲೇ ಹೇಳ್ತೀನಿ. ನೆಕ್ಸ್ಟು ಸೆಕೆಂಡ್ರಿ ಇಮೇಲ್ ಅಂತ ಇದೆ. ಸೆಕೆಂಡ್ರಿ ಇಮೇಲ್ ಏನು ಅಪ್ಡೇಟ್ ಮಾಡೋಕೆ ಹೋಗ್ಬೇಡಿ, ಇದನ್ನು ಹಾಗೆ ಬಿಡಿ, ಖಾಲಿ ಬಿಡಿ. ಸೊ ಇದೇನು ಆಪ್ಷನಲ್ ಅಷ್ಟೇ. Next relationship to copyright content required ಅಂತ ಇದೆ. ಅಂದರೆ ಈ ಒಂದು ವಿಡಿಯೋಗೆ ನೀವು ಏನಾಗಬೇಕು ಅಂತ ಕೇಳ್ತಿದ್ದಾರೆ. ಲೈಕ್ ನೀವು ಯಾರು ಮ್ಯಾನೇಜರ್ ಇಟ್ಕೊಂಡಿತ್ತು ಅಂದರೆ ಸೊ ಮ್ಯಾನೇಜರ್ ಕಡೆಯಿಂದ ಕಾಪಿರೈಟ್ ಕೊಡಿಸ್ತಿತ್ತು ಅಂದರೆ ಮ್ಯಾನೇಜರ್ ಅಂತ ಸೆಲೆಕ್ಟ್ ಮಾಡ್ಬೋದು. ಇಲ್ಲ ನೀವೇ ಸ್ವಂತವಾಗಿ ಚಾನಲ್ ನೀವೇ ಹ್ಯಾಂಡಲ್ ಮಾಡ್ತಾ ಇರೋದು, ನಿಮ್ಮ ಚ ನಿಮ್ಮ ಹೆಸರಲ್ಲಿ ಚಾನಲ್ ಇದೆ ಅಂದರೆ ಓನರ್ ಅಂತ ಸೆಲೆಕ್ಟ್ ಮಾಡಿ. ಸೊ ಈ ಥರ ಒಟ್ಟಿಗೆ ರಿಲೇಷನ್ಶಿಪ್ನ ನೀವು ಇಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಾನಿವಾಗ ಓನರ್ ಅಂತಲೇ ಸೆಲೆಕ್ಟ್ ಮಾಡ್ತೀನಿ, because of ಇದು ಓನರ್ ಕಡೆಯಿಂದಲೇ ನಾನು ಮಾಡ್ತಾ ಇರೋದು. ಸೊ ಅದರಿಂದ ನಾನು ಓನರ್ ಅಂತಲೇ ಸೆಲೆಕ್ಟ್ ಮಾಡ್ತೀನಿ. ಸೊ ನಾನಿಲ್ಲಿ ಓನರ್ ಅಂತ ಟೈಪ್ ಮಾಡ್ಕೊಂಡಿದ್ದೀನಿ. ಟೈಪ್ ಮಾಡ್ಕೊಂಡ ನಂತರ ನೆಕ್ಸ್ಟು ನಿಮಗೆ ಅದಾದ ನಂತರ ಅಡ್ರೆಸ್ ಫಿಲ್ ಮಾಡೋದಕ್ಕೆ ಬರುತ್ತೆ. ಸೊ ಅಡ್ರೆಸ್ ಬಂದು ತುಂಬ ಕೇರ್ಫುಲ್ಲಾಗಿ ಅಪ್ಡೇಟ್ ಮಾಡಿ. ಸೊ ನಿಮ್ಮ I D ಡಾಕ್ಯುಮೆಂಟ್ಸಲ್ಲಿ ಯಾವ ಥರ ಇದೆಯೋ ಅದೇ ರೀತಿ ಅಡ್ರೆಸ್ ಅನ್ನೋದನ್ನು ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನಿವಾಗ ಎಲ್ಲ ಅಡ್ರೆಸ್ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ಎಲ್ಲ ಅಡ್ರೆಸ್ ಡೀಟೇಲ್ಸ್ ಎಲ್ಲ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮಗೆ ತರ್ಡ್ ಒನ್ ಆಪ್ಷನ್ ಬರುತ್ತೆ. ತರ್ಡ್ ಒನ್ ಆಪ್ಷನ್ ಬಂದು ರಿಮೂವಲ್ ಆಪ್ಷನ್ಸ್ ಅಂತ ಬರುತ್ತೆ. ಸೊ ರಿಮೂವಲ್ ಆಪ್ಷನ್ಸಲ್ಲಿ ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಏನಪ್ಪ ಅಂತ ಅಂದರೆ, ಸೊ ಇಲ್ಲಿ ಯಾವ ರೀತಿ ನೀವು ಒಂದು ರಿಮೂವ್ ರಿಕ್ವೆಸ್ಟ್ ಕೊಡ್ತೀರಾ ಅದು ಮೇಲೆ ಡಿಪೆಂಡ್ ಆಗಿರುತ್ತೆ ವಿಡಿಯೋ ಅನ್ನೋದು ಡಿಲೀಟ್ ಆಗೋದು ಬಿಡೋದು. ಸೊ ಯಾವ ರೀತಿ ಅಂದರೆ ಇಲ್ಲಿ ನೋಡ್ತಾ ಇದ್ರ ಫಸ್ಟ್ ಒನ್ ಇದೆ ನೋಡಿ, ಇವೆರಡು ಆಪ್ಷನ್ಸಲ್ಲಿ ನೋಡಿಕೊಂಡು ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಮೊದಲನೇದು ಬಂದು schedule send a seven days notice ಅಂತ ಇದೆ. ಅಂದರೆ ಒಂದು ನೋಟಿಫಿಕೇಶನ್ ಕೊಡುತ್ತೆ ಯೂಟ್ಯೂಬ್, ಯಾರು ಯೂಸ್ ಮಾಡ್ಕೊಂಡಿರ್ತಾರೋ ವಿಡಿಯೋಸ್ ಆಗಿರ್ಬೋದು, ತಮ್ಲೇನ್ ಆಗಿರ್ಬೋದು ಅಥವಾ ಫೋಟೋಸ್ ಆಗಿರ್ಬೋದು, ಬೇರೆ ಯಾರು ಯೂಸ್ ಮಾಡ್ಕೊಂಡಿರ್ತಾರೋ ಅವ್ರಿಗೊಂದು ನೋಟಿಫಿಕೇಶನ್ ಯೂಟ್ಯೂಬ್ ಕಳಿಸುತ್ತೆ. ಈ ರೀತಿ ಒಬ್ಬರು ಕಾಪಿರೈಟ್ ಕೊಟ್ಟಿದ್ದಾರೆ, ಸೊ ನೀವು ಆದಷ್ಟು ಬೇಗ ವಿಡಿಯೋನ ಡಿಲೀಟ್ ಮಾಡ್ಕೊಳ್ಳಿ ಅಂತ ಯೂಟ್ಯೂಬ್ ಕಡೆಯಿಂದ ಒಂದು ನೋಟಿಫಿಕೇಶನ್ ಹೋಗುತ್ತೆ. ಸೊ ಆ ನೋಟಿಫಿಕೇಶನ್ ನೋಡಿಕೊಂಡು ಅವ್ರು ಏನಾದರೂ ವೀಡಿಯೋ ಡಿಲೀಟ್ ಮಾಡಲಿಲ್ಲ, ಬಿಡು ಹೋಗಲಿ ಅಂತ ಇಗ್ನೋರ್ ಮಾಡಿದ್ರು ಅಂದರೆ, ಸೊ ಸೆವೆನ್ ಡೇಸ್ ಆದ ನಂತರ ಆಟೋಮೆಟಿಕ್ಕಾಗಿ ಕಾಪಿರೈಟ್ ಅನ್ನೋದು ಇದಾಗುತ್ತೆ, ಅಪ್ಲೈ ಆಗುತ್ತೆ. ಸೊ ಇದು ಮೊದಲನೇ ಆಪ್ಷನ್ನು. ಇಲ್ಲ ನನಗೆ ಆ ಥರ ವಾರ್ನಿಂಗ್ ಕೊಡೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಡೈರೆಕ್ಟು ಒಂದೇ ಸತಿ ಕಾಪಿರೈಟ್ ಕೂಡ ಕೊಡ್ಬೋದು. ಸೊ ಅವ್ರಿಗೆ ಯಾವುದೇ ರೀತಿ ನೋಟಿಸ್ ಹೋಗಲ್ಲ, ಡೈರೆಕ್ಟಾಗಿ ಕಾಪಿರೈಟ್ ಬರುತ್ತೆ. ಸೊ ಕಾಪಿರೈಟ್ ಬಂದು ಡೈರೆಕ್ಟ್ ಒಂದು ವೀಡಿಯೋ ಅನ್ನೋದು ರಿಮೂವ್ ಆಗಿಬಿಡುತ್ತೆ. ಸೊ ಇದು ಸೆಕೆಂಡ್ ಒನ್ ಆಪ್ಷನ್ನು. ಸೊ ನೋಡಿಕೊಂಡು ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನಾನಿಲ್ಲಿ ಸ್ಟ್ಯಾಂಡರ್ಡ್ ಒಂದು ರಿಕ್ವೆಸ್ಟ್ ರಿಮೂವಲ್ ನಾವು ಅಂತ ಇದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊತೀನಿ. Because ನನಗೆ ಇಮಿಡಿಯೇಟಾಗಿ ವೀಡಿಯೋ ಡಿಲೀಟ್ ಆಗಬೇಕು. ಸೊ ಅದೇ ರೀತಿ ಯೂಟ್ಯೂಬ್ ಚಾನಲ್ ಓನರು ಕೂಡ ಅದೇ ರೀತಿ ಕೇಳ್ತಾ ಇದ್ದಾರೆ, ಇಮಿಡಿಯೇಟಾಗಿ ರಿಮೂವ್ ಆಗೋ ಥರನೇ ಮಾಡಿ ಅಂತ. ಸೊ ಅದರಿಂದ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ. ಸೊ ಇದನ್ನು ನೋಡಿಕೊಂಡು ಕೇರ್ಫುಲ್ಲಾಗಿ ಇದು ಮಾಡಿ ಟಿಕ್ ಮಾಡ್ಕೊಳ್ಳಿ. ಸೊ ನಾನಿವಾಗ ಟಿಕ್ ಮಾಡ್ಕೊತೀನಿ. ಟಿಕ್ ಮಾಡ್ಕೊಂಡ ನಂತರ ಮತ್ತೊಂದು ಚೆಕ್ ಬಾಕ್ಸ್ ಬರುತ್ತೆ. ಇದು ಕೂಡ ಅಷ್ಟೇ ನೋಡಿಕೊಂಡು ನೀವು ಈ ಒಂದು ಚೆಕ್ ಬಾಕ್ಸ್ನ ಟಿಕ್ ಮಾಡ್ಕೊಳ್ಳಿ. ಟಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟು ಇಲ್ಲಿ ನಿಮಗೆ ಲೀಗಲ್ ಅಗ್ರಿಮೆಂಟ್ಸ್ಗಳು ಬರುತ್ತೆ. ಸೊ ದಯವಿಟ್ಟು ಈ ಲೀಗಲ್ ಅಗ್ರಿಮೆಂಟ್ಸ್ ಏನಿರುತ್ತೆ ಇದನ್ನು ಕಂಪ್ಲೀಟಾಗಿ ಓದ್ಬಿಟ್ಟು ಆಮೇಲೆ ಇಲ್ಲಿ ಬರುವಂತಹ ಒಂದು ಚೆಕ್ ಬಾಕ್ಸ್ ಏನಿರುತ್ತೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಲಾಸ್ಟ್ ಆಪ್ಷನ್ನು, ದಯವಿಟ್ಟು ಇದನ್ನು ಓದ್ಬಿಟ್ಟೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಇದೆಲ್ಲ ಅವರು ಫಾಲೋ ಅಪ್ ಮಾಡ್ತಾರೆ. ಸೊ ಫಾಲೋ ಅಪ್ ಮಾಡೇ ಅವರು ವಿಡಿಯೋ ಅನ್ನೋದನ್ನು ರಿಮೂವ್ ಮಾಡೋದು. ನಾಳೆ ದಿನ ಏನೇ ಲೀಗಲ್ ಇಶ್ಯೂಸ್ಗಳು ಬಂತು ಅಂದರೂ ಇಲ್ಲಿರುವಂಥದ್ದು ಎಲ್ಲದಕ್ಕೂ ಕೂಡ ನೀವು ರೆಡಿಯಾಗಿರಬೇಕು. ಸೊ ಅದರಿಂದ ನೋಡಿಕೊಂಡು ಇದು ಮಾಡಿ ಅಂತ ಹೇಳ್ತೀನಿ, ಟಿಕ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನಿವಾಗ ಎಲ್ಲ ಒಂದು ಚೆಕ್ ಬಾಕ್ಸ್ನು ಕೂಡ ಟಿಕ್ ಮಾಡ್ಕೊತೀನಿ. ಓಕೆ, ಟಿಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ನೀವು ಸಿಗ್ನೇಚರ್ ಮಾಡಬೇಕಾಗುತ್ತೆ. ಲೈಕ್ ನಿಮ್ಮ ಒಂದು I D ಡಾಕ್ಯುಮೆಂಟ್ಸಲ್ಲಿ ಯಾವ ಥರ ಒಂದು ನೇಮ್ ಇದೆಯೋ ಅದೇ ರೀತಿ ನೀವು ನೇಮ್ನ ಇಲ್ಲಿ ಎಂಟರ್ ಮಾಡ್ಕೊಬೇಕಾಗುತ್ತೆ. ಸೊ ನಾನಿವಾಗ ನೇಮ್ನ ಎಂಟರ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ನಾನಿಲ್ಲಿ ನೇಮ್ನ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಅಪ್ಡೇಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ನೀವು ಇಲ್ಲಿ ಏನು ಮಾಡಬೇಕು, ಸಬ್ಮಿಟ್ ಅಂತ ಇದೆ ನೋಡಿ, ಈ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂತು ಅಂದರೆ ನೆಕ್ಸ್ಟ್ ನಿಮಗೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕನ್ಫರ್ಮೇಷನ್ ಕೇಳುತ್ತೆ. ಸೊ ಕನ್ಫರ್ಮೇಷನ್ ಅಂದರೆ ನಿಮ್ಮದು ಲೀಗಲ್ ನೇಮು ಎಲ್ಲ ಸರಿ ಇದೆಯಾ, I D ಡಾಕ್ಯುಮೆಂಟ್ಸಿಗೆ ಸಂಬಂಧಪಟ್ಟಂಗೆ ಇದೆಯಾ ಅಂತ ಒಂದ್ಸತಿ ಕನ್ಫರ್ಮ್ ಮಾಡೋದಕ್ಕೆ ಕೇಳುತ್ತೆ. If in case ಏನಾದರೂ ತಪ್ಪಾಗಿತ್ತು ಅಂದರೆ ನೀವು ಅದನ್ನು ಎಡಿಟ್ ಕೂಡ ಮಾಡ್ಬೋದು. ಇಲ್ಲಿ ಎಡಿಟ್ ಆಪ್ಷನ್ ಇದೆ ನೋಡಿ, ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನೀವು ಎಡಿಟಿಂಗ್ ಕೂಡ ಮಾಡ್ಕೊಬೋದು ಹೆಸ್ರನ್ನ. ಸೊ ನೆಕ್ಸ್ಟು ನನಗಿಲ್ಲಿ ಎಲ್ಲ ಡೀಟೇಲ್ಸು ಕೂಡ ಸರಿ ಇದೆ. ಸೊ ಅದರಿಂದ ನಾನು ಇಲ್ಲಿ ಏನು ಮಾಡ್ತೀನಿ, this is my full legal name ಅಂತ ಇದೆ ನೋಡಿ, ಇದನ್ನು ಕ್ಲಿಕ್ ಮಾಡ್ಕೊತೀನಿ. ನೀವು ಕೂಡ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನಿಮ್ಗೆ ಈ ರೀತಿ ಬರುತ್ತೆ. ಸೊ ಇಲ್ಲಿ ಒಂದು ನಿಮಗೆ I am not a robot ಅಂತ ಇದೆ ನೋಡಿ, ಇದು ಆಪ್ಷನ್ ಸೆಲೆಕ್ಟ್ ಮಾಡೋದಕ್ಕೆ ಕೇಳುತ್ತೆ. ಸೊ ಈ ಒಂದು ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡ್ಕೊಳ್ಳಿ. ಸೊ ಟಿಕ್ ಮಾಡ್ಕೊಂಡ ನಂತರ ಸೊ ಅದು ವೆರಿಫೈ ಆಗುತ್ತೆ. ಇನ್ ಕೇಸ್ ವೆರಿಫೈ ಆಗಲಿಲ್ಲ ಅಂದರೆ ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ವೆರಿಫೈ ಆಗುತ್ತೆ. ಸಮ್ ಟೈಮ್ ಏನಾಗುತ್ತೆ, ನಿಮಗೆ ಫೋಟೋಸ್ಗಳು ಕೆಲವೊಂದು ಸೆಲೆಕ್ಟ್ ಮಾಡೋದಕ್ಕೂ ಕೂಡ ಕೇಳ್ಬೋದು. ಲೈಕ್ ಕಾರ್ದಾಗಿರ್ಬೋದು, ಬಸ್ಸಿಂದಾಗಿರ್ಬೋದು, ಟ್ರಾಫಿಕ್ ಲೈಟ್ ಆಗಿರ್ಬೋದು. ಸೊ ಇದನ್ನು ಸೆಲೆಕ್ಟ್ ಮಾಡೋದಕ್ಕೂ ಕೂಡ ಕೇಳ್ಬೋದು. ಸೊ ಆ ಥರ ಏನಾದ್ರು ಇಮೇಜಸ್ಗಳು ಸೆಲೆಕ್ಟ್ ಮಾಡೋದಕ್ಕೆ ಕೇಳ್ತು ಅಂದರೆ ಅದನ್ನು ಸೆಲೆಕ್ಟ್ ಮಾಡಿ ವೆರಿಫೈ ಮಾಡಿಕೊಡಿ, ಓಕೆನಾ.
ಸೊ ಇದಾದ ನಂತರ ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನನಗೆ ಇಲ್ಲಿ ಇನ್ ಪ್ರೋಗ್ರೆಸ್ ಅಂತ ಇದೆ, ಜೊತೆಗೆ ಅಂಡರ್ ರಿವ್ಯೂ ಅಂತ ಕೂಡ ಸ್ಟೇಟಸ್ ಅನ್ನೋದು ಶೋ ಆಗ್ತಿದೆ ಅಂತ ಹೇಳ್ಬೋದು. ಸೊ ಇವಾಗ ಯೂಟ್ಯೂಬ್ ಅವರು ರಿವ್ಯೂ ಮಾಡ್ತಾರೆ. ನೀವು ಕೊಟ್ಟಿರೋ ವೀಡಿಯೋ ಲಿಂಕು ಮತ್ತು ಬೇರೆ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋ ಲಿಂಕು ಎರಡನ್ನೂ ಕೂಡ ನೀಟಾಗಿ ಚೆಕ್ ಮಾಡ್ತಾರೆ, ಎರಡು ಮ್ಯಾಚಿಂಗ್ ಇದೆಯಾ ಅಂತ. ಸೊ ಮ್ಯಾಚ್ ಇತ್ತು ಅಂದರೆ ನೆಕ್ಸ್ಟ್ ನಿಮಗೊಂದು ಮೇಲ್ I D ಕಳಿಸ್ತಾರೆ. ಸೊ ನಿಮ್ಮದು ಲೀಗಲ್ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಅಪ್ಡೇಟ್ ಮಾಡಿ ಅಂತ. ಸೊ ಆವಾಗ ನೀವು ಲೀಗಲ್ ಒಂದು ಡಾಕ್ಯುಮೆಂಟ್ಸ್ಗಳನ್ನ ನೀವು ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನೋದು ಆ ಮೇಲಲ್ಲೇ ಕೊಟ್ಟಿರ್ತಾರೆ. ಸೊ ಒಂದ್ಸರಿ ನೋಡಿಕೊಂಡು ನೀವು ಇದು ಮಾಡಬೇಕಾಗುತ್ತೆ. ಸೊ ಇದಿಷ್ಟೇ ಸ್ಟೆಪ್ಸ್ ಅನ್ನೋದು ಇರುತ್ತೆ ಅಂತ ಹೇಳ್ಬೋದು. If in case ಇದರಲ್ಲಿ ಏನಾದ್ರು ನಿಮಗೆ ಡೌಟ್ಸ್ಗಳಿತ್ತು, ಏನಾದರೂ ಕನ್ಫ್ಯೂಷನ್ ಆಯಿತು ಅಂದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾವು ನಿಮಗೆ ಅಪ್ಡೇಟ್ಗಳು ಮಾಡ್ತೀವಿ, ಇಲ್ಲ ನಿಮಗೆ ಏನು ಸಪೋರ್ಟ್ ಇದೆ ಅದನ್ನು ಮಾಡ್ತೀವಿ. ಸೊ ಬಟ್ ಸಮ್ ಚಾರ್ಜಸ್ ಆಗುತ್ತೆ. ಸೊ ಆ ಚಾರ್ಜಸ್ನ ತೊಗೊಂಡು ನಮ್ಮದೇನು ನಿಮ್ಮದೇನು ಪ್ರಾಬ್ಲಮ್ಸ್ ಇದೆಯೋ ಅದನ್ನು ನಾವು ರಿಸಾಲ್ವ್ ಮಾಡಿಕೊಡ್ತೀವಿ. ಸೊ I hope ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿತ್ತು ಮತ್ತು ವಿಡಿಯೋ ಹೆಲ್ಪ್ಫುಲ್ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಹಾಗೆ ಈ ಒಂದು ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವೇನು ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.